ಪ್ರತಿಯೊಂದು ಜೀವಿಯ ಜೀವನದಲ್ಲೂ ಅದು ಎಂತಹ ಘಟನೆಗಳೇ ನಡೆಯಲಿ, ಒಂದು ಅವಶ್ಯಕತೆ ಸದಾ ಇರುತ್ತದೆ. ಅದು ಮಾನವ ಸಂಬಂಧಗಳ ಬೆಸುಗೆ. ಹೂವಿಗೆ ಸುಗಂಧವಿದ್ದಂತೆ, ಹಕ್ಕಿಗೆ ರೆಕ್ಕೆಗಳಿದ್ದಂತೆ ನಮ್ಮ ಬದುಕಿಗೆ ಬಾಂಧವ್ಯಗಳು ಅನಿವಾರ್ಯವಲ್ಲವೇ? ಕೇವಲ ನಾವು ಹುಟ್ಟಿದಾಗ ಸಿಗುವ ಕುಟುಂಬದ ಬಂಧಗಳಷ್ಟೇ ಅಲ್ಲ, ದಾರಿಯುದ್ದಕ್ಕೂ ನಮ್ಮೊಂದಿಗೆ ಸೇರಿಕೊಳ್ಳುವ ಸ್ನೇಹಿತರು, ಸಹೋದ್ಯೋಗಿಗಳು, ಅಕ್ಕಪಕ್ಕದವರು, ಇವರೆಲ್ಲರೂ ನಮ್ಮ ಬದುಕಿನ ದಾರಿಯನ್ನು ಇನ್ನಷ್ಟು ಸುಂದರವಾಗಿಸುತ್ತಾರೆ. ಕೆಲವೊಮ್ಮೆ ಮನಸ್ತಾಪಗಳು ಬರಬಹುದು, ಜಗಳಗಳೂ ಆಗಬಹುದು. ಆದರೆ ಅದೇ ಬಂಧಗಳ ಆಳದಲ್ಲಿ ಪ್ರೀತಿ ಎಂಬ ದಾರ ಸದಾ ಗಟ್ಟಿಯಾಗಿರುತ್ತದೆ. ಸಂತೋಷದಲ್ಲಿ ನಗು ಹಂಚಿಕೊಳ್ಳಲು ನೂರಾರು ಜನರಿರಬಹುದು. ಆದರೆ ದುಃಖದ ಅಂಧಕಾರದಲ್ಲಿ ಕಣ್ಣೀರನ್ನು ಒರೆಸಲು ಒಂದು ಕೈ, ಭುಜದ ಮೇಲೆ ಬೀಳುವ ಒಂದು ಸ್ಪರ್ಶ, ಕಿವಿಯಲ್ಲಿ ಸಮಾಧಾನ ಹೇಳುವ ಒಂದು ಧ್ವನಿ, ಇವುಗಳ ಮೌಲ್ಯವನ್ನು ಅಳೆಯಲು ಸಾಧ್ಯವೇ? ಅಂತಹ ಕ್ಷಣಗಳಲ್ಲಿ ಸಂಬಂಧಗಳ ನಿಜವಾದ ಶಕ್ತಿ ಅರಿವಾಗುತ್ತದೆ. ಪ್ರತಿಯೊಂದು ಸಂಬಂಧವೂ ಒಂದು ಗಿಡವಿದ್ದಂತೆ. ಅದನ್ನು ನಿರಂತರವಾಗಿ ಪ್ರೀತಿ, ವಿಶ್ವಾಸ ಮತ್ತು ಸಮಯದ ನೀರೆರೆದು ಪೋಷಿಸಬೇಕು. ಮಾತುಕತೆ, ಕ್ಷಮೆ ಮತ್ತು ಅನ್ಯೋನ್ಯತೆ ಇವುಗಳು ಸಂಬಂಧಗಳ ಬೇರುಗಳನ್ನು ಗಟ್ಟಿಗೊಳಿಸುತ್ತದೆ. ಮೌನವಾಗಿ ಬೆಳೆಸುವ ಅಸಮಾಧಾನ ಸಂಬಂಧಗಳನ್ನು ದುರ್ಬಲಗೊಳಿಸಬಹುದು. ನೆನಪಿಡಿ, ಬದುಕಿನ ಪ್ರತಿ ಹೆಜ್ಜೆಯಲ್ಲೂ ಈ ಭಾವಗಳ ಬಂಧ ನಮಗೆ ಆಸರೆಯಾಗಿ ನಿಲ್ಲುತ್ತದೆ. ಕೇವಲ ಹಣ, ಅಧಿಕಾರಗಳ ಹಿಂದೆ ಓಡುವುದರಿಂದ ಸಿಗದ ನೆಮ್ಮದಿ ಈ ಸಂಬಂಧಗಳಲ್ಲಿದೆ. ಬನ್ನಿ, ನಮ್ಮ ಸುತ್ತಲಿರುವ ಬಾಂಧವ್ಯಗಳನ್ನು ಇನ್ನಷ್ಟು ಗಟ್ಟಿಗೊಳಿಸೋಣ, ಬದುಕನ್ನು ಇನ್ನಷ್ಟು ಸಮೃದ್ಧಿಗೊಳಿಸೋಣ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.